ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಅರವತ್ತೊಂಬತ್ತನೆಯ ಪದ್ಯ. ಆ ಪದ್ಯ ಹೀಗಿದೆ. ಧನುವಂ ನೀ ತೆಗೆದೆಚ್ಚು ಮೀನನಳವಂ ಕೈಗೊಂಡು ದರ್ಕಂ ಕರಂ ನಿನಗೀ ಕನ್ನಿಕೆ ಸೋಲ್ದರ್ಕಂ ಎರ್ದೆಯೊಳ್ ಕೋಪಾಗ್ನಿ ಕೈಗಣ್ಮೆ ಬಂದನಿತಿಂ ರಾಜಕುಲಂ ಸಮಸ್ತ ಭರದಿಂ ಮೇಲೆಲ್ದುದಿನ್ ಕಾವನಾವನೋ ನೀನಿಲ್ ನೀನಲ್ಲದೆ ಕಾವುದನ್ನ ತಲೆಯಂ ವಿದ್ವಿಷ್ಟ ವಿದ್ರಾವಣ. ಈ ಪದ್ಯವನ್ನು ಹೀಗೆ ಬಿಡಿಸಿ ಓದಬಹುದು. ಧನುವಂ ನೀ ತೆಗೆದೆಚ್ಚು ಮೀನ ಅಳವಂ ಕೈಗೊಂಡುದರ್ಕಂ ಕರಂ ನಿನಗೆ ಈ ಕನ್ನಿಕೆ ಸೋಲ್ತುದರ್ಕಂ ಎರ್ದೆಯೊಳ್ ಕೋಪಾಗ್ನಿ ಕೈಗಣ್ಮೆ ಬಂದ ಇನಿತುಂ ರಾಜಕುಲಂ ಸಮಸ್ತ ವರದಿಂ ಮೇಲೆಲ್ದುದು ಇನ್ ಕಾವನಾವನೋ ನೀನಿಲ್ಲದೆ ನೀನಲ್ಲದೆ ಕಾವುದು ಎನ್ನ ತಲೆಯಂ ವಿದ್ವಿಷ್ಟ ವಿದ್ರಾವಣ. ದ್ರುಪದನು ಅರ್ಜುನನನ್ನು ಸಂಬೋಧಿಸಿ ಹೀಗೆ ಹೇಳ್ತಾನೆ. ಧನುವಂ ನಿನ್ ತೆಗೆದೆಚ್ಚು ಮೀನಗಳವಂ ಕೈಗೊಂಡುದರ್ಕಂ, ಧನುಸ್ಸನ್ನು ನೀನು ಎತ್ತಿ ಹೆಚ್ಚು ಮೀನ ನಳವಂ ಮೀನಿನ ಅಳವಂ ಕೈಗೊಂಡುದರ್ಕಂ ಅಂದರೆ ಮತ್ಸ್ಯಯಂತ್ರವನ್ನು ಭೇದಿಸಿದಕ್ಕೂ. ಧನುವಂ ನೀನು ತೆಗೆದೆಚ್ಚು ಮೀನ ಅಳವಂ ಮೀನನ ಅಳವಂ ಕೈಗೊಂಡುದರ್ಕಂ, ಧನುಸ್ಸನ್ನು ನೀನು ತೆಗೆದು ಎತ್ತಿ ಹೆಚ್ಚು ಮೀನನಳವಂ ಕೈಗೊಂಡುದರ್ಕಂ, ಮೀನಿನ ಅಳವಂ ಅಂದರೆ ಮತ್ಸ್ಯಯಂತ್ರವನ್ನು ಭೇದಿಸಿದ್ದಕ್ಕೆ ಕೈಗೊಂಡುದಕ್ಕಂ ಅಂದರೆ ಅದನ್ನು ಭೇದಿಸಿ ನಿನ್ನ ವಶ ಮಾಡಿಸಿಕೊಂಡುದಕ್ಕಂ ಕೊಂಡುದಕ್ಕಂ. ಅದಕ್ಕೆ ಕರಂ ನಿನಗೀ ಕನ್ಯೆ ಸೋಲ್ತುದರ್ಕಂ, ಈ ಕನ್ಯೆ ಅಂದರೆ ನನ್ನ ಮಗಳಾದಂತಹ ದ್ರೌಪದಿಯು ನಿನಗೆ ಸೋತದಕ್ಕೂ ಸೋಲ್ತುದರ್ಕಂ. ಏನು ಎರ್ದೆಯು ಕೋಪಾಗ್ನಿ ಕೈಗಣ್ಮೆ, ಎದೆಯಲ್ಲಿ ಕೋಪ ಎನ್ನುವಂತಹ ಅಗ್ನಿಯು ಕೈಗಣ್ಮೆ ಕೈ ಮೀರಲು ಬಂದ ಇನಿತು ರಾಜಕುಲಂ ಸಮಸ್ತ ಬರದಿ ಮೇಲೆಳೆದುದು, ನಿನ್ನನ್ನು ಹೊರತುಪಡಿಸಿ ಇಲ್ಲಿ ಬಂದಿರುವಂಥ ಎಲ್ಲ ರಾಜರ ಸಮೂಹವು ಮೇಲೆ ಎದ್ದುದು. ಇನ್ನು ಕಾವನಾವನೋ ನೀನಲ್ಲದೆ, ಇನ್ನು ನಿನ್ನನ್ನು ಹೊರತುಪಡಿಸಿ ನನ್ನನ್ನು ಕಾಯುವವರು ಯಾರಿದ್ದಾರೆ? ಕಾವುದು ಎನ್ನ ತಲೆಯಂ, ನನ್ನ ತಲೆಯನ್ನು ನೀನೇ ಕಾಯಬೇಕು. ಯಾರು? ವಿದ್ವಿಷ್ಟ ವಿದ್ರಾವಣ ಎನ್ನುವಂಥ ಬಿರುದನ್ನು ಹೊತ್ತಂಥ ಅರ್ಜುನನೇ, ನೀನೇ ನನ್ನನ್ನು ಕಾಪಾಡಬೇಕು ಎಂದು ದ್ರುಪದನು ಅರ್ಜುನನ್ನು ಕುರಿತು ಹೇಳಿದನು.